A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ದೇವರಹಿಪ್ಪರಗಿಯಲ್ಲಿ ನೂತನ ಎಐಸಿಸಿ ಹ್ಯೂಮನ್ ರೈಟ್ಸ್ ಕಾರ್ಯಾಲಯ ಉದ್ಘಾಟನೆ ಮಾಡಲಾಯಿತು. ಇದೊಂದು ಐತಿಹಾಸಿಕ ಕ್ಷಣವಾಗಿದ್ದು ಈ ಕಾರ್ಯಕ್ರಮದಲ್ಲಿ ನಾಯಕರು ಹಾಗೂ ಕಾರ್ಯಕರ್ತರು ಅತಿ ಉತ್ಸಾಹದಿಂದ ಪಾಲ್ಗೊಂಡಿದ್ದರು. ಈ ಕಾರ್ಯಕ್ರಮದಲ್ಲಿ ಜಿಲ್ಲಾ ಉಸ್ತುವಾರಿ ಅಧ್ಯಕ್ಷ ಶಬೀರ್ ಅಹಮದ್ ಡಾಲೇತ್ ಅವರು, ದೇವರಹಿಪ್ಪರಗಿ ಅಧ್ಯಕ್ಷ ಬಾಹುಬಲಿ ಗುಂಡಾಪುರ್, ಚಾಂದಬಿ ಆಲ್ಮೇಲ್, ಕಾಶಿಂ ಆಲ್ಮೇಲ್, ಸರಸ್ವತಿ ಬಿರಾದರ್, ಸೈಪನ್ ಮುಲ್ಕ್ ಡಾಂಗೆ, ಕಾಂಗ್ರೆಸ್ ಬ್ಲಾಕ್ ಅಧ್ಯಕ್ಷ ಸರಿತಾ ನಾಯಕ್, ಪ್ರಕಾಶ್ ಗುಡಿಮನಿ, ನ್ಯಾಯವಾದಿ ಉಸ್ಮಾನ್ ಅಲ್ಗೂರ್, ರಶೀದ್ ಸಿಂದಗಿಕರ್, ದಾದಾಪೀರ್ ಚೆನ್ನೆಗಾವ್, ವಿಜಯ್ ಜಾದವ್, ಹುಸೇನ್ ಮುಲ್ಲಾ ಬಂಧು ಅವಟಿ, ಉಸ್ಮಾನ್ ಭಗವಾನ್, ದತ್ತರಾಮ್ ವನಕಳಸ, ಮುಸ್ತುಕಿ ಮುಸ್ತಾದ್, ನಬಿ ತಾಂಬೆ ಕುಮಟಗಿ, ವಕೀಲ್ ನಬಿ ಸಾಬ್ ಮುಲ್ಲಾ ಮುಂತಾದವರು ಪಾಲ್ಗೊಂಡಿದ್ದರು. ಗಣ್ಯಾತಿ ಗಣ್ಯರು ಕೂಡ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಈ ಕಾರ್ಯಕ್ರಮದಲ್ಲಿ ಕಾರ್ಯಕರ್ತರು ಹಾಗೂ ಊರಿನ ಹಿರಿಯರು, ಜನರು ಕಾರ್ಯಾಲಯದ ಉದ್ಘಾಟನೆಯಲ್ಲಿ ಪಾಲ್ಗೊಂಡು ಸಂತಸವನ್ನು ವ್ಯಕ್ತಪಡಿಸಿದರು. ಈ ಕಾರ್ಯಕ್ರಮದಲ್ಲಿ ಸರಾಗವಾಗಿ ನಡೆಯಲು ಸಹಕರಿಸಿದ ಗಣ್ಯರಿಗೆ ಹಾಗೂ ಕಾರ್ಯಕರ್ತರಿಗೆ ಶ್ರೀ ಶಬೀರ್ ಅಹಮದ್ ಡಲಾಯತ್ ಅವರು ಅಭಿನಂದನೆಯನ್ನ ಸಲ್ಲಿಸಿದ್ದಾರೆ.
ಸರಸ್ವತಿ ಬಿರಾದರ್ ಮೇಡಮ್ ಅವರು, ಮುಲ್ಲಾ ಸರು, ಸಿಂದಿಕರ್ ಸಾಹೇಬರು, ಆಮೇಲೆ ಉಸ್ಮಾನ್ ಬಾಷಾ ಅಲಗೂರ್ ಅವರು, ಸೈಪಮ್ಮು ಡಾಂಗೆ ಅವರು, ನಬಿ ರಸೂಲ್ ತಾಂಬೆ ಅವರು, ಹುಸೇನ್ ಮುಲ್ಲಾರ್ ಅವರು, ಮುಸ್ತಕೀಂ ಮುಸ್ತಾದ್ರವರು ಎಲ್ಲರೂ ಆದಿಯಾಗಿ ಸನ್ಮಾನಿಸಬೇಕಾಗಿ ಕೇಳ್ಕೊತಾ ಇದ್ದೇನೆ. ಇವರು ಆದೇಶವನ್ನು ನೀಡಬೇಕಾಗಿ ಕೇಳ್ಕೊತಾ ಇದ್ದೇನೆ.
ಕಟ್ ಮಾಡಿಬಿಡೋದು ಈ ಗುಡಿ ಅಷ್ಟೇ.
ಮತ್ತು ತಾಲೂಕಾ ಅಧ್ಯಕ್ಷರುಗಳು, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳು ಕೂಡಿ ದೀಪವನ್ನು ಬೆಳಗಿ
ಒಬ್ರು ಅವ್ರ ಕಾಯಿ ಕೊಡ್ರಿ, ಒಬ್ಬರು ಹಚ್ಚಿದ್ರು ಸರಿ ಒಬ್ಬರು.
ಪ್ರಕಾಶ್ ಗುಡಿಮನೆಯವರು ಕೂಡ ಸ್ವಾಗತ. ಅವರು ಕೂಡ ದೀಪವನ್ನು ಹಚ್ಚುವ ಮುಖಾಂತರ ಉದ್ಘಾಟನೆ ಮಾಡಬೇಕಾಗಿ ಕೇಳ್ಕೊತಾ ಇದ್ದೇನೆ. ಮುಲ್ಲಾ ಸರು, ಸಿಂದಿಕರ್ ಸಾಹೇಬರು, ಆಮೇಲೆ ಉಸ್ಮಾನ್ ಬಾಷಾ ಅಲಗೂರ್ ಅವರು, ಸೈಫಲ್ ಡಾಂಗೆ ಅವರು, ನಬಿ ರಸೂಲ್ ತಾಂಬೆ ಅವರು, ಹುಸೇನ್ ಮುಲ್ಲಾರ್ ಅವರು, ಮುಸ್ತಕೀಂ ಮುಸ್ತಾದ್ರವರು ಎಲ್ಲರೂ ಆದಿಯಾಗಿ ಸನ್ಮಾನಿಸಬೇಕಾಗಿ ಕೇಳ್ಕೊತಾ ಇದ್ದೇನೆ.
ಇವರು ಆದೇಶವನ್ನು ನೀಡಬೇಕಾಗಿ ಕೇಳ್ಕೊತಾ ಇದ್ದೇನೆ.
ನೋಡ್ರಿ ಕಡೆ.
ಕಟ್ ಮಾಡಿಬಿಡೋದು ಈ ವಿಡಿಯೋ.
ಬ್ಲಾಕ್ ಅಧ್ಯಕ್ಷರಾದ ಸರಿತಾ ನಾಯಕ್ ಅವರೇ ಮತ್ತು ಎಐಸಿಸಿ ಹ್ಯೂಮನ್ ರೈಟ್ಸ್ ಲೀಗಲ್ ಕಮಿಟಿಯ ಉಪಾಧ್ಯಕ್ಷರಾದ ಉಸ್ಮಾನ್ ಬಾಷಾ ಆಲ್ಗೂರ್ ಅವರೇ ಮತ್ತು ಎಐಸಿಸಿ ಹ್ಯೂಮನ್ ರೈಟ್ಸ್ ಮಹಿಳಾ ಪ್ರಧಾನ ಕಾರ್ಯದರ್ಶಿಯಾದ ಚಾಂದ್ವಿ ಆಲ್ಮೇಲ್ ಅವರೇ ಮತ್ತು ಪ್ರಧಾನ ಕಾರ್ಯದರ್ಶಿಯಾದ ಸೈಪನ್ ಮುಲುಕ್ ಡಾಂಗೆ ಅವರೇ, ಮುದ್ದೇಬಿಹಾಳ ಅಧ್ಯಕ್ಷರಾದ ಹುಸೇನ್ ಮುಲ್ಲಾ ಅವರೇ, ತಾಲಿಕೋಟ ಅಧ್ಯಕ್ಷರಾದ ಔಟಿ ಅವರೇ, ಇಲ್ಲಿ ನಡೆದಂತ ಎಲ್ಲ ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿಯರೇ, ಇವತ್ತು AICC human rights office program ಇವತ್ತು ಉದ್ಘಾಟನೆಗೊಂಡಿದೆ. ನಮ್ಗೆ ಬಹಳಷ್ಟು ಖುಷಿ ಆಗ್ತಾ ಇದೆ. ಇದರದ್ದು ಶ್ರೇಯಸ್ಸು ನಮ್ಮ ದೇವರಹಿಪ್ಪರಗಿ ಜಿಲ್ಲಾ, ದೇವರಹಿಪ್ಪರಗಿ ತಾಲೂಕು ಅಧ್ಯಕ್ಷರಾದ ಬಾಹುಬಲಿ ಗುಂಡಾಪುರ್ ಮತ್ತು ಚಾಂದ್ವಿ ಆಲ್ಮೇಲ್ ಅವರಿಗೆ ನಾ ತುಂಬಾ ಹೃದಯದಿಂದ ಧನ್ಯವಾದ ಹೇಳ್ತೇನೆ. ಮತ್ತು ಇದೇ ರೀತಿ ಎಐಸಿಸಿ ಹ್ಯೂಮನ್ ರೈಟ್ಸ್ ಬಹಳಷ್ಟು ಕೆಲಸ ಮಾಡಿದ್ದೈತಿ. ಇಲ್ಲೇ ನಮ್ಮ ದೇವರಹಿಪ್ಪರಗಿಗೆ ಈಗೀಗ ಇಲ್ಲೇ ಕಾಲು ಇಡ್ತಾ ಇದೆ. ಬಿಜಾಪುರ ಜಿಲ್ಲೆಯಲ್ಲಿ ಉಳಿದ ಎಲ್ಲ ತಾಲೂಕಿನಲ್ಲಿ ಬಹಳಷ್ಟು ಕೆಲಸ ಮಾಡಿದ್ದೆ, ಬಹಳಷ್ಟು ಮಂದಿಗೆ ನ್ಯಾಯ ಕೊಡಿಸಿದ್ದು ಮತ್ತು ಬಹಳಷ್ಟು ಮಂದಿಗೂ ಸಸ್ಪೆಂಡ್ ಮಾಡಿದ್ದು. ಮೇಡಮ್, ಇಲ್ಲಿ ನಮ್ಮ ಬಿಜಾಪುರ ಜಿಲ್ಲೆ ಒಳಗೆ 2-3
ये है क्या देखो.
ಕ್ಲಾಸ್ 1 ಆಫೀಸರ್ಗೆ ಸಸ್ಪೆಂಡ್ ಮಾಡಿ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A9 news.